Doctor B R Ambedkar ನೀಡಿದ ಸಂವಿಧಾನದಿಂದ ಇವತ್ತು ಶಾಸಕರುಗಳು, ಸಚಿವರು ಉನ್ನತ ಹುದ್ದೆಗಳನ್ನು ಅಲಂಕರಿಸಲು ಸಾಧ್ಯವಾಗಿದೆ. ಶಾಸಕ MC Srinivas. ಬರುವ ಜನವರಿ 21ರಂದು ಬೆಳಗಾವಿ ನಗರದಲ್ಲಿ ನಡೆಯಲಿರುವ ಜೈ ಬಾಪು, ಜೈ ಭೀಮ್ ಜೈ ಸಂವಿಧಾನ ಶತಮಾನೋತ್ಸವ ಸಮಾವೇಶದಲ್ಲಿ ಪೂರ್ವಭಾವಿ ಸಭೆಯನ್ನು ಕುಡಚಿ ಪಟ್ಟಣದ ರೋಶನಿ ಪ್ಯಾಲೇಸಿನಲ್ಲಿ ಜರುಗಿತು. ಶತಮಾನೋತ್ಸವದ ಪೂರ್ವಭಾವಿ ಸಭೆಯನ್ನು ಬೆಂಗಳೂರಿನ ಪುಲಕೇಶಿ ನಗರದ ಶಾಸಕ MC Srinivas ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಅವರು, 1924ರಲ್ಲಿ ಮಹಾತ್ಮ ಗಾಂಧಿಯವರು ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಸಮಾವೇಶ ಜರುಗಿ 100 ವರ್ಷ ಶತಮಾನೋತ್ಸವ ಸ್ಮರಣೆಗೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar ಹಾಗೂ ಪಕ್ಷದ ರಾಷ್ಟ್ರೀಯ ಹಾಗೂ ರಾಜ್ಯದ ವಿವಿಧ ಮುಖಂಡರು, ಸಚಿವರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಕಾರ್ಯಕರ್ತರು ಭಾಗವಹಿಸಲಿದ್ದು, ಕುಡಚಿ ಮತಕ್ಷೇತ್ರದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಮೂಲಕ ಯಶಸ್ವಿಗೊಳಿಸಲು ವಿನಂತಿಸಿದರು. ಕುಡಚಿ ಮತಕ್ಷೇತ್ರದಿಂದ ಶಾಸಕ ಮಹೇಂದ್ರ ತಮ್ಮನವರ ನೇತೃತ್ವದಲ್ಲಿ 3000ಕ್ಕೂ ಹೆಚ್ಚು ಕಾರ್ಯಕರ್ತರು ಸಭೆಯಲ್ಲಿ ಭಾಗವಹಿಸಬೇಕೆಂದು ಕೇಳಿಕೊಂಡರು. ಬಳಿಕ ಸುದ್ದಿಗಾರರ ಜೊತೆ ಮಾತನಾಡಿದ ಶಾಸಕ MC Srinivas, Mahatma Gandhi ಅವರು ತ್ಯಾಗದಿಂದ ಇವತ್ತು ನಮ್ಮ ದೇಶ ಸ್ವತಂತ್ರವಾಗಿದೆ ಮತ್ತು ಡಾಕ್ಟರ್ BR Ambedkar ಅವರ ನೀಡಿದ ಸಂವಿಧಾನದ ಫಲವಾಗಿ ಇವತ್ತು ಅನೇಕರು ಶಾಸಕರಾಗಿದ್ದಾರೆ, ಸಚಿವರಾಗಿದ್ದಾರೆ, ಉನ್ನತ ಹುದ್ದೆಗಳನ್ನು ಅಲಂಕರಿಸಲು ಸಾಧ್ಯವಾಗಿದೆ ಎಂದರು. ಅಷ್ಟು ಯಾಕೆ, ಚಹಾ ಮಾರುವ ವ್ಯಕ್ತಿ ಒಬ್ಬರು ಈ ದೇಶದ ಪ್ರಧಾನಿಯಾಗಲು ಕೂಡ ಸಾಧ್ಯವಾಗಿದೆ ಎಂದರೆ ಅದು ಡಾಕ್ಟರ್ BR Ambedkar ಅವರ ನೀಡಿದ ಸಂವಿಧಾನ ಶಕ್ತಿ ಎಂದು ತಿಳಿಸಿದರು. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಸರ್ಕಾರದ ಗ್ಯಾರಂಟಿ ಕುರಿತು ವಿವರಿಸುತ್ತಾ, ಗ್ಯಾರಂಟಿ ಯೋಜನೆಗಳನ್ನು ವಿರೋಧಿಸುವವರು ಇವತ್ತು ಬೇರೆ ರಾಜ್ಯದವರು ಅನೇಕರು ಮಾಡುತ್ತಿರುವುದಾಗಿ ಹೇಳಿದರು. ಮಹಾರಾಷ್ಟ್ರ, ದಿಲ್ಲಿ ಸೇರಿ ವಿವಿಧ ರಾಜ್ಯಗಳಲ್ಲಿ ಕರ್ನಾಟಕ ಮಾದರಿಯ ಯೋಜನೆಗಳನ್ನು ಘೋಷಿಸುತ್ತಿದ್ದಾರೆ ಎಂದು ತಿಳಿಸುತ್ತಾ, ನಮ್ಮ ಸರ್ಕಾರ ಗ್ಯಾರಂಟಿಗಳನ್ನು ಕೊಡುತ್ತಾ ಅಭಿವೃದ್ಧಿಗಳನ್ನು ಕೂಡ ಮುಂದುವರಿಸುತ್ತದೆ ಎಂದು ತಿಳಿಸಿದರು. ಮಹೇಂದರ್ ತಮ್ಮನವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಜಾಸ್ಮಿನ್ ಅಲಾಸೆ, ಪ್ರದೀಪ್ ಪಾಲ್ಗುನಿ, ಪುರಸಭೆ ಅಧ್ಯಕ್ಷ ಹಮೀದಿನ್ ರೋಹಿಲೆ, ಮುಸ್ಫಿಕ್ ಜಿನಾಬಡೆ, ಮುರಾರಿ ಬಾನೆ, ಪರಗೌಡ ಪಾಟೀಲ್, ಗುರುಪಾದ್ ಚೌಗ್ಲಾ, ಸಾಹೇಬಲಾಲ್ ರೋಹಿಲೆ, ಇಮಾದಿನ್ ಸಜ್ಜನ್, ಅಬ್ದುಲ್ ಖಾದರ್ ರೋಹಿಲೆ, ಮಹದೇವ್ ಕಟಕ್ಬಾವಿ, ಆನಂದ್ ಪಾಟೀಲ್, ಲಲಿತಾ ಪಿಡಾಯಿ, ಮತಕ್ಷೇತ್ರದ ವಿವಿಧ ಗ್ರಾಮಗಳ ಮುಖಂಡರುಗಳು, ಕಾರ್ಯಕರ್ತರು ಭಾಗವಹಿಸಿದರು. ಪ್ರತಿನಿಧಿ ಲೋಕೇಶ್ ನಸ್ಲಾಪುರೆ, 85 News Box Kannada.
Kudachi ವಿಧಾನಸಭಾ ಕ್ಷೇತ್ರದಲ್ಲಿ, ಕುಡಚಿ ಪಟ್ಟಣದಲ್ಲಿ ಇವತ್ತು ನಾವು ರಾಷ್ಟ್ರ ಮಟ್ಟದಲ್ಲಿ ಗಾಂಧೀಜಿ 100 ವರ್ಷಗಳ ಸ್ಮರಣಾರ್ಥ ಕಾರ್ಯಕ್ರಮವಾಗಿ ಜೈ ಭೀಮ್ ಜೈ ಬಾಪು, ಜೈ ಸಂವಿಧಾನ್ ಈ ತರ ಒಂದು ಮೂರು ಘೋಷಣೆಗಳೊಂದಿಗೆ ಒಂದು ಐತಿಹಾಸಿಕ ಸಭೆಗಳನ್ನ ನಡೆಸ್ತಾ ಇದ್ವಿ ಇದೇ ತಿಂಗಳು 21ನೇ ತಾರೀಕು. ಅದರ ಪೂರ್ವಭಾವಿ ಸಭೆಯನ್ನ ಇವತ್ತು ನಾವು ನಮ್ಮ ಜನಪ್ರಿಯ ಶಾಸಕರು, ಆತ್ಮೀಯರು, ಸ್ನೇಹಿತರಾದಂತಹ ಮಹೇಂದ್ರ ಕೆ ತಮ್ಮಣ್ಣ ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನ ಈಗ ನಾವು ಮಾಡಿದ್ವಿ. ಈ ಸಭೆಯಲ್ಲಿ ನಮ್ಮ ಜೊತೆಯಲ್ಲಿ ಸನ್ಮಾನ್ಯ ಶಾಸಕರಿದ್ದಾರೆ, ಎರಡು ಬ್ಲಾಕಿನ ಅಧ್ಯಕ್ಷರಿದ್ದಾರೆ, ಪುರಸಭಾ ಸದಸ್ಯರಿದ್ದಾರೆ. ನಾವು ಈ ಸಂದರ್ಭದಲ್ಲಿ ಹೇಳೋದೇನೆಂದ್ರೆ, ಈ ಸಭೆ ತುಂಬಾ ಐತಿಹಾಸಿಕ. ಯಾಕಂದ್ರೆ 100 ವರ್ಷಗಳ ಹಿಂದೆ ಇದೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಅಧ್ಯಕ್ಷತೆ ವಹಿಸಿ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಈ ಬೆಳಗಾಂ ನಗರದಲ್ಲಿ ಸಭೆ ಮಾಡಿದ್ರು. ಅದರ ಸ್ಮರಣಾರ್ಥ ನಾವು 100 ವರ್ಷಗಳಲ್ಲಿ ಅದೇ ಕಾಂಗ್ರೆಸ್ ಸಭೆಯನ್ನ ಇಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ಸಭೆಗೆ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆಜಿಯವರು, ರಾಹುಲ್ ಜಿ ಅವರು, ಸೋನಿಯಾ ಅವರು, ಪಕ್ಷದ ಎಲ್ಲ ಹಿರಿಯ ನಾಯಕರುಗಳು ಹಾಗೂ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಅಧ್ಯಕ್ಷರು, ಕ್ಯಾಬಿನೆಟ್, ಎಲ್ಲ ಮಂತ್ರಿಗಳು, ಶಾಸಕರುಗಳು, ಎಂಪಿಗಳು, ಹಿರಿಯ ನಾಯಕರುಗಳು ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಪ್ರತಿ ಒಂದು ಗ್ರಾಮ ಅಸೆಂಬ್ಲಿಯಿಂದ ಸುಮಾರು 3,000 ರಿಂದ 5,000 ಜನಗಳು ವಾಲಂಟಿಯರ್ ಆಗಿ ಈ ಸಭೆಗೆ ಬರ್ತಾ ಇದ್ದಾರೆ. ಎಲ್ಲ ನಮ್ಮ ಶಾಸಕರು, ನಮ್ಮ ಪಕ್ಷದ ಮುಖಂಡರ ನೇತೃತ್ವದಲ್ಲಿ ಬರ್ತಾ ಇದ್ದಾರೆ. ಅದರ ಪ್ರಯುಕ್ತ ಇವತ್ತು ನಾವು ಪೂರ್ವಭಾವಿ ಸಭೆಯನ್ನ ಮಾಡಿದ್ದೀವಿ. ಜನಗಳು ಬಹಳ ಉತ್ಸುಕರಾಗಿದ್ದಾರೆ, ಎಲ್ಲರೂ ಬರ್ತಾರೆ. ಈಗ ನೋಡಿದ್ರೆ ಎಲ್ಲ ಬಂದಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಶಾಸಕರಿಗೆ, ಮಹೇಂದ್ರ ಸ್ನೇಹಿತರಾದ ಅವ್ರಿಗೂ, ಪಕ್ಷದ ಎರಡು ಬ್ಲಾಕಿನ ಅಧ್ಯಕ್ಷರುಗಳು ಹಾಗೂ ನಮ್ಮ ಮುಖಂಡರುಗಳಿಗೆ ನಾನು ಬಹಳ ಅಭಿನಂದನೆ ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ನಾಳೆ 21ನೇ ತಾರೀಕು ಸಹ ಯಶಸ್ವಿ ಆಗುತ್ತೆ. ಯಾಕಂದ್ರೆ ನಾವು ಈ ಸಂದರ್ಭದಲ್ಲಿ ಬಾಪು ಅಂಬೇಡ್ಕರ್ ಅವ್ರನ್ನ ನಾವು ನೆನೆಸ್ಕೊಳ್ಳೇಬೇಕು. ಈ ಸ್ವತಂತ್ರ ಕೊಟ್ಟು ನಮ್ಮ ದೇಶಕ್ಕೆ, ನಮ್ಮ ಜನಗಳನ್ನ ಕಾಪಾಡಿದ್ದಾರೆ. ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದಾರೆ. ಇವತ್ತೆಲ್ಲ ನಾವೆಲ್ಲ ಈ ಪ್ರಧಾನಿಯಿಂದ ನಮ್ಮವರೆಗೂ, ಶಾಸಕರವರೆಗೂ ನಾವು ಇವತ್ತೇನಾದ್ರೂ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಉತ್ತಮ ಆಡಳಿತ ಕೊಡ್ತಾ ಇದೀವಿ, ನಮ್ಗೆ ಅಧಿಕಾರ ಸಿಕ್ಕಿದೆ ಅಂದ್ರೆ ಅಂಬೇಡ್ಕರ್ ನೆನೆಸ್ಕೊಬೇಕು. ಅದಕ್ಕೆ ಅವ್ರನ್ನೂ ಸಹ ನೆನೆಸ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತ ನಾನು ಅನ್ಕೊಂಡಿದ್ದೀನಿ. ಆದ್ದರಿಂದ ಈ ಸಭೆಯನ್ನ ಮಾಡ್ಲಿಕ್ಕೆ ಇವತ್ತು ಕುಡಚಿ ಗ್ರಾಮಕ್ಕೆ ಬಂದಿದ್ದೀನಿ. ಏನಾದ್ರೆ ಕೇಳಿ.
ಕಾಂಗ್ರೆಸ್ ಪಕ್ಷದಲ್ಲಿ ಎರಡು ನಾಯಕ.
ನಮ್ಮ ಪಕ್ಷದಲ್ಲಿ ಇದು ರಾಷ್ಟ್ರೀಯ ಪಕ್ಷ. ಈ ದೊಡ್ಡ ಮನೆ, ಈ ದೊಡ್ಡ ಮನೆಯಲ್ಲಿ ಏನಾಗ್ತದೆ, ಕೆಲಸ ಕಾರ್ಯಗಳು ಜೋರಾಗಿ ನಡೀತದೆ, ಸ್ವಲ್ಪ ಸೌಂಡ್ ಬರ್ತದೆ. ಆ ಸೌಂಡ್ ನಿಮ್ಗೆ ಎರಡಾಗಿ ಕಾಣ್ತದೆ. ಇದು ಎರಡು ಇಲ್ಲ, ಮೂರು ಇಲ್ಲ, ಎಲ್ಲ ಒಂದೇನೆ. ಬಹಳ ಶಿಸ್ತಿನ ಪಕ್ಷ.
ಎಲ್ಲರ ಜೊತೆಯಲ್ಲಿ ನಾವು ಹೋಗ್ತಾ ಇದೀವಿ. ಈಗಾಗಲೇ 140 ಸೀಟ್ವರೆಗೂ ನಮ್ಗಿದೆ. ಮುಂದೆ 2028ಗೂ ನಾವು ಬರ್ತೀವಿ. ಸಣ್ಣ ಪುಟ್ಟ ಎಂತ 5 ಜನ ಇರೋ ಕುಟುಂಬಕ್ಕೆ ಸ್ವಲ್ಪ ಭಿನ್ನಾಭಿಪ್ರಾಯಗಳಿರ್ತದೆ. ಅಂಥದ್ದು ಇಂಥ ದೊಡ್ಡ ಕುಟುಂಬದಲ್ಲಿ ಸಣ್ಣ ಪುಟ್ಟ ಬಂದ್ರೂ ಸಹ ಅದನ್ನ ಬಗೆಹರಿಸ್ಕೊಳ್ತೀವಿ. ಈಗ ಸಾರ್ವಜನಿಕದಲ್ಲಿ ಸ್ವತಂತ್ರ ಇರುವವರು ಪಬ್ಲಿಕ್ ಅಲ್ಲಿ ಮಾತಾಡಿದ್ರೆ ತಪ್ಪೇನಲ್ಲ, ಮಾತಾಡ್ತಾರೆ, ಸೊರ ಹೋಗ್ತದೆ ಅಷ್ಟೇ, ಯಾವುದೇ ಸಮಸ್ಯೆ ಇಲ್ಲ.
ಅಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಮಾಡ್ತಾರೆ, ಕುಡಚಿ ಮತಕ್ಷೇತ್ರವನ್ನು ಟಾರ್ಗೆಟ್ ಮಾಡಿದ್ದಾರೆ. ಈ ನಾಲ್ಕು ನಡೀತಕ್ಕಂತ ಸಮಾವೇಶಕ್ಕೆ ಅವರು ಪ್ರತಿ ವಾರ್ಡ್ನಿಂದ 20 ಜನರನ್ನು ಕರ್ಕೊಂಡ್ ಬರ್ಬೇಕಂತ ಅವರು ಕೈ ಕಳಿಸ್ತಾ ಇದ್ದಾರೆ.
ಈಗ ಎಲ್ಲಾರು ಕಾರ್ಯಕ್ರಮ ನನ್ಗನ್ನಿಸ್ತದೆ, ನಮ್ಮ ಜಿಲ್ಲಾ ಉಸ್ತುವಾರಿ ನಮ್ಮ ಶಾಸಕನ ಬಿಟ್ಟು ಏನು ಅಂತ ಮಾಡೋದಿಲ್ಲ ಅಂತ. ನಮ್ಮ ಪಕ್ಷ ಒಂದು ಶಿಸ್ತಿದೆ, ಏನೇ ಮಾಡಿದ್ರು ನಮ್ಮ ಶಾಸಕರ ನೇತೃತ್ವದಲ್ಲೇ ಮಾಡ್ಬೇಕು, ಮಾಡ್ತಾರೆ ಅನ್ಕೊಂಡು ಇದೀವಿ. ಯಾಕಂದ್ರೆ ಈಗ ನಮ್ಮ ಪಕ್ಷದ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇದೆ. ನನಗನ್ನಿಸ್ತದೆ ಅಂತ ಯಾವುದು ವಾತಾವರಣ ಇಲ್ಲ ಅಂತ.
ಅಲ್ಲ, ಅವರು
ಆತರ ಏನಾನ ಇದ್ರೆ ನಮ್ಮ ಹೈಕಮಾಂಡ್ ಅದೆಲ್ಲ ನೋಡ್ಕೊಂತದೆ.
ಪತ್ರಿಕಾಗೋಷ್ಠಿ ಕರೆದು ಅವರು ಕೆಲವೊಂದಿಷ್ಟು ಕಾರ್ಯಕರ್ತರನ್ನು ಕರೆದು ನೀವು ಪ್ರತಿಯೊಂದು ವಾರ್ಡ್ನಿಂದ ಇಷ್ಟು ಜನ ತರಬೇಕು ಅಂತ ಆದೇಶ ಮಾಡಿದ್ದಾರೆ.
ಈಗ ನನ್ಗೆ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷದಿಂದ ಉಸ್ತುವಾರಿಯನ್ನ ಹಾಕಿದ್ದಾರೆ. ನಾನು ಪಕ್ಷದಿಂದ ಬಂದಿದ್ದೀನಿ, ಪಕ್ಷದಿಂದ ಗೆದ್ದಂತ ಶಾಸಕರಿದ್ದಾರೆ. ನಾವು ಈಗ ಮೀಟಿಂಗ್ ಮಾಡಿದ್ವಿ, ನಾಳೆ 21ನೇ ತಾರೀಕು ಗೊತ್ತಾಗುತ್ತೆ.